ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎರಡನೇ ಬೆಳೆಗೆ ನೀರು ಕೊಡುತ್ತೀರೋ ಇಲ್ಲವೋ ತಿಳಿಸಬೇಕು: ಹಂಪನಗೌಡ ಬಾದರ್ಲಿ. ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬಿಜೆಪಿ ಪಕ್ಷದಿಂದ ಸ್ವಚ್ಛತಾ ಅಭಿಯಾನ. ಹೃದಯ ಭಾಗದ ತೋಟಗಾರಿಕೆ ಇಲಾಖೆ ತುಂಬಾ ಜಾಲಿಗಿಡಗಳು, ಕಲಾಪದಲ್ಲಿ ಪ್ರಶ್ನಿಸಿದ ಎಂಎಲ್ಸಿ. ಆರೋಗ್ಯ ಇಲಾಖೆಯಿಂದ ಡೆಂಗ್ಯೂ ತಡೆಗಟ್ಟಲು ಜನರಿಗೆ ಅರಿವು ಮೂಡಿಸಲು ಮನೆ ಮನೆಗೆ ಭೇಟಿ. ನುಲಿ ಚಂದಯ್ಯರವರ 918ನೇ ಜಯಂತ್ಯೋತ್ಸವ ಹಾಗೂ ಕಂಚಿನ ಮೂರ್ತಿ ಅನಾವರಣ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಟಿಬಿ ಡ್ಯಾಮಿನ ಇಂದಿನ ಪರಿಸ್ಥಿತಿ ಮತ್ತು ಎರಡನೇ ಬೆಳೆಗೆ ನೀರು ಕೊಡುವ ಕುರಿತು ಸದನದಲ್ಲಿ ಮಾತನಾಡಿ ಸಚಿವರು ಉತ್ತರ ನೀಡಬೇಕೆಂದು ಒತ್ತಾಯಿಸಿದರು.
ಅದರಲ್ಲಿ ಕೆಲವೊಂದು ನಿಯಮಗಳನ್ನು ಮಾಡಿದರು. ಅಧಿಕಾರಿಗಳನ್ನ ನೇಮಕ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಈ ಮೂರು ರಾಜ್ಯಗಳಿಗೆ ಸಂಬಂಧ ಇರತಕ್ಕಂಥ, ಸಂಬಂಧ ಇರಲಾರ್ದಕ್ಕಂಥ ಚೇರ್ಮನ್ ಮಾಡಬೇಕು, ಸೆಕ್ರೆಟರಿ ಮಾಡಬೇಕು ಮತ್ತು 50-50 ಅನುಪಾತದಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಈ ತುಂಗಭದ್ರಾ ನೀರಿನ ಸರಬರಾಜು ಮಾಡಬೇಕು ಎಂಬ ಒಂದು ರೂಲ್ಸು ನಿಯಮಗಳನ್ನು ಮಾಡಿದರು. ಮಾಡಿದ ನಂತರ ಸುಮಾರು 82 ವರ್ಷಗಳ ಕಾಲ ಆ ನಿಯಮದ ಅಡಿಯಲ್ಲಿ ನಾವು ಬಳ್ಳಾರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ ಮತ್ತು ಆಂಧ್ರದ ಕರ್ನೂಲು, ಕಡಪ ಮತ್ತು ತೆಲಂಗಾಣ ಈ ಮೂರು ರಾಜ್ಯಗಳು ನೀರಾವರಿ ವ್ಯಾಪ್ತಿಯಲ್ಲಿ 16,70,000 ಎಕರೆ ಅಂದಾಜು ನೀರಾವರಿ ಆಗ್ತಾ ಇದೆ. ಇದಾದ ನಂತರ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ 82 ವರ್ಷಗಳಲ್ಲಿ 30 TMC ನೀರು ಹೋಳು ತುಂಬಿದೆ, ನಂಬರ್ 1. ಎರಡನೇದು 1170 ಸಿಬ್ಬಂದಿ ವರ್ಗದವ್ರನ್ನ ಪೋಸ್ಟ್ಗಳನ್ನ ಸ್ಯಾಂಕ್ಷನ್ ಮಾಡಿದ್ದು ಉಂಟು ಹಿಂದೆ. ಈಗ ಅದರಲ್ಲಿ ಒಂದು 30% ಮಾತ್ರ ಸಿಬ್ಬಂದಿಗಳಿದ್ದಾರೆ, 70% ಅಲ್ಲಿ ಸಿಬ್ಬಂದಿಗಳೇ ಇಲ್ಲ. ಒಂದ್ ಕಡೆ ಹೋಳಿನ ಸಮಸ್ಯೆ, ಇನ್ನೊಂದ್ ಕಡೆ ಸಿಬ್ಬಂದಿಗಳ ಸಮಸ್ಯೆ, ಇನ್ನೊಂದ್ ಕಡೆ ಈ ಮೊನ್ನೆ ಹೋದ ವರ್ಷ ಒಂದು ಸೆಟರ್ಸ್ ಕಿತ್ಕೊಂಡು ಹೋಗಿ ಸುಮಾರು ರೈತರು ಬೆಳೆ ನಷ್ಟ ಆಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಈ ವರ್ಷವೂ ಕೂಡ ಅದೇ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಎದ್ದು ಕಾಣಿಸ್ತಾ ಇದೆ. ಈಗ ತುಂಗಭದ್ರಾ ಆಡಳಿತ ಮಂಡಳಿ ಬೋರ್ಡ್ ಏನಿದೆ, ನಮ್ಮ ಕಾರ್ಯದರ್ಶಿಗಳೊಬ್ಬರು ಮೆಂಬರ್ ಇರ್ತಾರೆ, ತೆಲಂಗಾಣದವರೊಬ್ಬರು ಕಾರ್ಯದರ್ಶಿಗಳು ಮೆಂಬರ್ ಇರ್ತಾರೆ ಮತ್ತು ಆಂಧ್ರ ಪ್ರದೇಶದ ಕಾರ್ಯದರ್ಶಿಗಳು ಮೆಂಬರ್ ಇರ್ತಾರೆ, ಇಬ್ಬರು ಚೇರ್ಮನ್ ಇರ್ತಾರೆ, ಉಳಿದಿರ್ತಕ್ಕಂಥವ್ರೆಲ್ಲರೂ 50-50 ಬೇಸಿಸ್ನಲ್ಲಿ ಸಿಬ್ಬಂದಿ ವರ್ಗದವ್ರು ಇರ್ತಾರೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ನೀರು ಹರಿದು ಸಾಕಷ್ಟು ಹೇರಳವಾಗಿ ಡ್ಯಾಮಿನಿಂದ ಆಂಧ್ರಕ್ಕೆ ಹೋಗ್ತಾ ಇದೆ. ಆದ್ರೆ ಆ ನೀರನ್ನ ತುಂಗಭದ್ರಾ ಬೋರ್ಡ್ನವ್ರು ನಿರ್ಧಾರ ಮಾಡಿ 80 TMCಗೆ ನೀರು ನಿಲ್ಗಡೆ ಮಾಡಬೇಕು, ಮಾಡಿ ಮುಂದಿನ ನೀರನ್ನ ಕೊಡಬೇಕು ಒಂದು ಸುಗ್ಗಿ ಬೆಳೆಗೆ ಎಂಬ ವಿಚಾರವನ್ನು ಇಟ್ಕೊಂಡು ಇವತ್ತು ತೀರ್ಮಾನವನ್ನು ಮಾಡಿದ್ದಾರೆ. ಬಟ್ ನಮ್ಮ ರಾಜ್ಯ ಸರ್ಕಾರ ಇವತ್ತು ರೈತರು ಗೊಂದಲದಲ್ಲಿದ್ದಾರೆ. ನಾವು ಪ್ರತಿ ವರ್ಷ 2 ಬೆಳೆಗಳನ್ನ ಬೆಳಿತೀವಿ, 2 ಸುಗ್ಗಿ ಬೆಳೆ ಬೇರೆ, ಹಿಂಗಾರಿ ಬೇರೆ, ಮುಂಗಾರಿ ಬೇರೆ. ಬಟ್ ಈ ಬೆಳೆಗೆ ಎರಡನೇ ಬೆಳೆ ಬೇಸಿಗೆ ಬೆಳೆಗೆ ನೀರು ಕೊಡಬೇಕಾದ್ರೆ ಇವತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಲೇಬೇಕಾಗಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಜಲಸಂಪನ್ಮೂಲ ಸಚಿವರಲ್ಲಿ ಮತ್ತು ನಮ್ಮ ICC ಸಭೆಯ ಅಧ್ಯಕ್ಷರಾದಂಥ ಕನಕಗಿರಿ ಕ್ಷೇತ್ರದ ಮಂತ್ರಿಗಳು ಅವರು ಅಧ್ಯಕ್ಷರಿದ್ದಾರೆ ICC. ತೀರ್ಮಾನ ಮಾಡಿ ರಾಜ್ಯ ಸರ್ಕಾರದಿಂದ ಒಂದು ಹೇಳಿಕೆಯನ್ನು ಕೊಡಲೇಬೇಕು. ಎರಡನೇ ಬೆಳೆಗೆ ನೀರು ಕೊಡಕ್ ಆಗುತ್ತೋ ಇಲ್ಲೋ, ಕೊಡಕ್ ಆಗಂಗಿಲ್ಲ ಅಂದ್ರೆ ಅದಕ್ಕೆ ಕಾರಣನೂ ಹೇಳಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ಇವತ್ತು ಕಾಲುವೆಗಳಲ್ಲಿ, ಮುಖ್ಯ ಕಾಲುವೆಯಲ್ಲಿ 6 ಕಾಲುವೆಗಳು ಬರ್ತವೆ. 2 ಬಳ್ಳಾರಿ ಜಿಲ್ಲೆ ಮೇಲ್ಭಾಗ, ಕೆಳಭಾಗ ಮತ್ತು ಮೇಲ್ಭಾಗ, ಎಡದಂಡೆ ನಾಲೆ ಮತ್ತು ಬಲದಂಡೆ ನಾಲೆ ಮತ್ತು 2 ವಿಜಯನಗರ ಕಾಲುವೆಗಳು ಬರ್ತವೆ. ಒಟ್ಟು 16 ಲಕ್ಷ ಎಕರೆ. ಈಗ ನಮ್ಮಲ್ಲಿ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ ವಿಶೇಷವಾಗಿ ಎಡದಂಡೆ ನಾಲೆ ವ್ಯಾಪ್ತಿಯಲ್ಲಿ 6,30,000 ನೀರಾವರಿ ಪ್ರದೇಶ. ಈ 6,30,000 ನೀರಾವರಿ ಪ್ರದೇಶಕ್ಕೆ ಸುಮಾರು 92 TMC ನೀರು ನಿಗದಿ ಮಾಡಿರ್ತಾರೆ ಎರಡು ಬೆಳೆ. ಆ 92 TMC ನೀರನ್ನು ಉಪಯೋಗ ಮಾಡಬೇಕಾದ್ರೆ ನಾವು ಅಲ್ಲಿರ್ತಕ್ಕಂಥ ಕಾಲುವೆಗಳನ್ನು ಈಗಾಗಲೇ ದುರಸ್ತಿಯಾಗಿದ್ದಾವೆ. ಬಟ್ ಅಲ್ಲಿ ಸ್ಟ್ರಕ್ಚರ್ಗಳು ಏನಿದ್ದಾವೆ, ಕಟ್ಟಡಗಳು, ಆ ಸ್ಟ್ರಕ್ಚರ್ಗಳನ್ನ 80 ವರ್ಷದಿಂದ ಕಟ್ಟಿರ್ತಕ್ಕಂಥವೆಲ್ಲ ಡ್ಯಾಮೇಜ್ ಆಗಿದ್ದಾವೆ. ಅವನ್ನೆಲ್ಲ ಯಾಕಂದ್ರೆ ಈಗ 6 ತಿಂಗಳಿಂದ 8 ತಿಂಗಳು ನೀರು ಬೇಸಿಗೆ ಬೆಳೆ ಕೊಡಂಗಿಲ್ಲ ಅಂದ್ರೆ ಕಾಲುವೆಯಲ್ಲಿ ನೀರಿರಂಗಿಲ್ಲ. ಅಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒಂದು 500 ಕೋಟಿಯೋ 1000 ಕೋಟಿಯೋ ಹಣವನ್ನು ನಿಗದಿ ಮಾಡಿ ಆ ಸ್ಟ್ರಕ್ಚರ್ಗಳನ್ನ, ಹೊಸ ಸ್ಟ್ರಕ್ಚರ್ಗಳನ್ನು ಮಾಡಿದ್ರೆ ಇನ್ನೂ ಒಂದು 20-30 ವರ್ಷ ಆ ಕಾಲುವೆಯಲ್ಲಿ ನೀರು ಹರಿಸಬಹುದು. ನಮ್ಮ ಮೂರನೇ ವಿಚಾರ. ಇನ್ನು ನಾಲ್ಕನೇ ವಿಚಾರ, ಅದು 30 TMC ನೀರೇನು ಹೋಳು ತುಂಬಿದೆ, ಅದಕ್ಕೆ ನವಲಿ ಜಲಾಶಯಕ್ಕೆ ಒಂದು DPR ಅನ್ನ ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದುಂಟು. ಆ 14 ಕೋಟಿ ಅಂದಾಜು ಖರ್ಚು ಮಾಡಿ ಒಂದು DPR ಮಾಡಿದ್ದಾರೆ. ಆ DPRಗೆ ತುಂಗಭದ್ರಾ ಬೋರ್ಡಿನಲ್ಲಿ ಅಪ್ರೂವಲ್ ತಗೊಂಡು ಆ DPR sanction ಮಾಡಿಸಿ ಆ ಕೆಲಸಗಳನ್ನ ಪ್ರಾರಂಭ ಮಾಡಿದರೆ 30 TMC ನೀರನ್ನ ನಾವು ಕರ್ನಾಟಕ ಮತ್ತು ಆಂಧ್ರ ಮತ್ತು ತೆಲಂಗಾಣ ಬಳಸಬಹುದು. ಇದರಿಂದ ಏನಾಗುತ್ತೆ, ಸುಮಾರು ನೀರಿನ ಕೊರತೆ ಏನಿದೆ ಆ ನೀರಿನ ಕೊರತೆ ಸಂಪೂರ್ಣವಾಗಿ ನಾವು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಮಾಡಿದಂಗೆ ಆಗುತ್ತೆಂಬ ಮಾತನ್ನು ಹೇಳುವುದರ ಜೊತೆಗೆ ಇವತ್ತು ಮಾನ್ಯ ಅಧ್ಯಕ್ಷರೇ, ಇದು ಇಡೀ ದೇಶದಲ್ಲೇ ಈ ತರ ಡ್ಯಾಮ್ ಯಾವುದೆಲ್ಲ ಮೊದಲನೇ ಡ್ಯಾಮ್ ಇದು. ಜಂಟಿ ಸಹಭಾಗಿತ್ವದಲ್ಲಿ ನಿರ್ಧಾರ ಆಗ್ತಕ್ಕಂಥ ಡ್ಯಾಮ್. ಇದಕ್ಕ ಆಂಧ್ರದವರು ಸಮ್ಮತಿ ಬೇಕು, ತೆಲಂಗಾಣದವರು ಸಮ್ಮತಿ ಬೇಕು ಮತ್ತು ಕರ್ನಾಟಕದವರು ಸಮ್ಮತಿ ಬೇಕು. ತುಂಗಭದ್ರಾ ಬೋರ್ಡ್ನಲ್ಲಿ ಯಾವುದೇ ಕೆಲಸ ಆಗ್ಬೇಕಾದ್ರೆ ಹೋದ ವರ್ಷ ಶಟರ್ ಕಿತ್ಕೊಂಡು ಹೋದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು 2 ದಿವಸ ಬಿಟ್ಟು ಬರಲಿಲ್ಲ ಅಂದ್ರೆ ಒಂದು ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತದೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದು ಒಂದು ಬೋಲ್ಡ್ ಡಿಸಿಷನ್ ತಗೊಂಡು ಆ ಸೆಟರ್ಸ್ ಮೇಲ್ಭಾಗವನ್ನು ತೆಗೆದುಹಾಕಿ 4 ದಿವಸದಲ್ಲಿ ಸೆಟರ್ಸ್ ಕುಂದಿರಿಸಿರೋದ್ರಿಂದ ಎರಡನೇ ಬೆಳೆಗೆ ನೀರನ್ನು ಕೊಡ್ತಕ್ಕಂಥ ಪ್ರಯತ್ನ ಹಿಂದಾಗಿತ್ತು. ಇವತ್ತು 33 ಗೇಟ್ಗಳಿಗೂ ಕೂಡ ಟೆಂಡರ್ ಅನ್ನು ಕರೆದಿದ್ದಾರೆ ರೀಪ್ಲೇಸ್ಮೆಂಟ್ ಮಾಡೋದ್ರ ಸಲುವಾಗಿ. ಆ ಟೆಂಡರ್ ಕರೆದು ಒಂದು ಗುಜರಾತ್ ಕಂಪನಿಗಾಗಿದೆ. ಅದ್ರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಸ್ಪಷ್ಟವಾದ ನಿಲುವನ್ನ ತೆಗೆದುಕೊಂಡು ಆ ಕೆಲಸವನ್ನ ಮಾಡಿಸ್ಬೇಕೋ ಬೇಡೋ ಮುಂದಾಕ್ಬೇಕು. ಯಾಕಂದ್ರೆ ಈಗ ರೈತರ ಅಭಿಪ್ರಾಯ ಒಂದು ಬೇರೆ ಇರ್ತೈತೆ, ವ್ಯಾಪಾರಸ್ಥರ ಅಭಿಪ್ರಾಯ ಒಂದು ಬೇರೆ ಇರ್ತೈತೆ. ಇಲ್ಲಿ ಗೊಬ್ಬರದ ವ್ಯಾಪಾರಿಗಳು ಬರ್ತಾರೆ, ರೈತರುಗಳು ಬರ್ತಾರೆ, ಕಾರ್ಮಿಕರು ಬರ್ತಾರೆ. ಅವೆಲ್ಲವನ್ನ ಕ್ರೋಢೀಕರಿಸಿ ನಿರ್ಧಾರ ಮಾಡಿ ರಾಜ್ಯ ಸರ್ಕಾರ ಇವತ್ತು ಎರಡನೇ ಬೆಳೆಗೆ ನೀರು ಕೊಡಕ್ ಆಗುತ್ತಿಲ್ಲ ಎಂಬ ಒಂದು ನಿರ್ಧಾರವನ್ನ ಈ ಸದನದ ಮೂಲಕ ಘೋಷಣೆ ಮಾಡಬೇಕು ಎಂಬ ಮನವಿಯನ್ನ ತಮಗೆ ಮಾಡುವುದರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರವು ಕೂಡ ಇದರ ಬಗ್ಗೆ ಹೆಂಗ ಭದ್ರಾ ಜಲಾಶಯವನ್ನ ಒಂದು ರಾಷ್ಟ್ರೀಯ ಯೋಜನೆಯನ್ನೇ ಆಗಿ ಯಾವ ರೀತಿ ಮಾಡಿತ್ತು, ಅದೇ ರೀತಿ ತುಂಗಭದ್ರವನ್ನು ಕೂಡ ರಾಷ್ಟ್ರೀಯ ಯೋಜನೆಯಾಗಿ ಮಾಡಬೇಕು ಎಂಬ ಒಂದು ಒತ್ತಾಯವನ್ನು ಮಾಡಿ ನನ್ನ ಮಾತು ವಿರಾಮ ಇಡ್ತೇನೆ. ನಮಸ್ಕಾರ.
ತುಂಗಭದ್ರಾ ವಿಚಾರದಲ್ಲಿ ಅದು ವೆರಿ ಸೆನ್ಸಿಟಿವ್ ಕೇಸ್.
ನೀವು ಕೂತ್ಕೊಳ್ಳಿ. ಮತ್ತೆ ಬಾಲಕೃಷ್ಣ ಕೂಡ ಹೇಳಿದ್ರು.
ಅಲ್ಲಲ್ಲ ಅವ್ರದ್ದು, ಅಲ್ಲಲ್ಲ ಅವ್ರದ್ದು ಏನು ನವಲೆ ವಿಚಾರ ಏನು ಹೇಳಿದ್ದಾರೆ ಅದು ನಾನು ಸ್ವಲ್ಪ ಕ್ಲೀನಾಗಿ ನನ್ನ ಹತ್ರ ಫೈಲ್ ಮೇಲೆ ಅದ್ರ ಬಗ್ಗೆ ಮಾತಾಡಬೇಕು.
33 ಸೆಟರ್ಸ್ ಚೇಂಜ್ ಮಾಡ್ಬೇಕಂತೇಳಿ ಬೋರ್ಡ್ನವರು ತೀರ್ಮಾನ ಮಾಡಿ 80 TMC restrict ಆಗಿ ಈಗ ನಿರ್ಧಾರ ತಗೊಂಡು ಟೆಂಡರ್ ಕರೆದು ಬಿಟ್ಟಿದ್ದಾರೆ. ನಮ್ಮ ಬೇಸಿಗೆ ಬೆಳೆಗೆ ನೀರು ಕೊಡಕ್ ಆಗುತ್ತೆ ಇಲ್ಲ ಎಂಬ ಸರ್ಕಾರ ಒಂದು ಕ್ಲಾರಿಫೈ ಮಾಡ್ಬೇಕಷ್ಟೇ. ಈಗ ಮಾಡಿ ಆಮೇಲೆ ಆ ನಮ್ದು ಏನ ಎಡದಂಡೆ ನಾಲೆ ಏನಿದೆ, ಸುಮಾರು 16 ಅಕ್ವಿಡೇಟ್ಸ್ಗಳು ಬಂದಿದ್ದಾವೆ. ಸುಮಾರು 85-90 ವರ್ಷ ಆಗಿದೆ ಅವು ಕಟ್ಟಿ, ಅವೆಲ್ಲ ಡ್ಯಾಮೇಜ್ ಸ್ಥಿತಿ ಇದಾವ. ಅದಕ್ಕೊಂದು 500ರಿಂದ 1000 ಕೋಟಿ ಖರ್ಚು ಮಾಡಿ, ಯಾಕಂದ್ರೆ 8 ತಿಂಗಳು ನೀರಿರಂಗಿಲ್ಲ ಮುಖ್ಯ ಕಾಲುವೆಯಲ್ಲಿ. ಆ ಸಮಯದಲ್ಲಿ ಅವನೇನಾದ್ರೂ ಹೊಸ ಸ್ಟ್ರಕ್ಚರ್ ಮಾಡಕ ಅನುದಾನ ಬಿಡುಗಡೆ ಮಾಡಿ ಆ ಕೆಲಸ ಮಾಡಿದ್ರೆ ಏನೋ ಒಂದು 30 ವರ್ಷ ನಮ್ಮ ತುಂಗಭದ್ರಾ ಎಡದಂಡೆ ನಾಲೆ ಬಳ್ಳಾರಿ ಜಿಲ್ಲೆ, ಕೊಪ್ಪಳ ಜಿಲ್ಲೆ ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ.
ತುರ್ವಿಹಾಲ್.
ಅದರ ಬಗ್ಗೆ ಮಾನ್ಯ ಸಚಿವರು ಸ್ಪಷ್ಟವಾದ ಒಂದು ನಿಲುವನ್ನು ಪ್ರಕಟಣೆ ಮಾಡಬೇಕು.
79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಆಶಯ ಮತ್ತು ಸಂಕಲ್ಪದಂತೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದ ನಿಮಿತ್ತವಾಗಿ ಇಂದು ಬೆಳಗ್ಗೆ SINDHANUR ನಗರದಲ್ಲಿ ನಗರದ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಸಿದ್ದರಾಮೇಶ ಮನ್ನಾಪುರವರ ನೇತೃತ್ವದಲ್ಲಿ ನಗರದ ಪ್ರಮುಖ ಮಹನೀಯರ ವೃತ್ತಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಗರದ ಛತ್ರಪತಿ ಶಿವಾಜಿ ಮಹಾರಾಜ ವೃತ್ತದಿಂದ ಆರಂಭಗೊಂಡ ಸ್ವಚ್ಛತಾ ಕಾರ್ಯಕ್ರಮವು ನಂತರ ಶಿವಶರಣೆ ಅಕ್ಕ ಮಹಾದೇವಿ ವೃತ್ತ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ವೃತ್ತ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವೃತ್ತ, ಜಗಜ್ಯೋತಿ ಬಸವೇಶ್ವರ ವೃತ್ತ, ಬಾಬು ಜಗಜ್ಜೀವನ್ ರಾಮ್ ವೃತ್ತ, ಮಹರ್ಷಿ ವಾಲ್ಮೀಕಿ ವೃತ್ತ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ವೃತ್ತ, ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದ ನಂತರ ದಾಸಶ್ರೇಷ್ಠ ಕನಕದಾಸ ವೃತ್ತದಲ್ಲಿ ಸ್ವಚ್ಛತಾ ಕಾರ್ಯವನ್ನು ಅಂತಿಮಗೊಳಿಸಲಾಯಿತು. ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷರಾದ ಸಿದ್ದರಾಮೇಶ್ ಮನ್ನಾಪುರ, ಪ್ರಧಾನ ಕಾರ್ಯದರ್ಶಿ ರವಿ ರಾಥೋಡ್, ಪ್ರಕಾಶ್ ಅಚ್ಚೊಳ್ಳಿ, ಉಪಾಧ್ಯಕ್ಷರಾದ ಸೋಮಣ್ಣ ಪತ್ತಾರ್, ನಾಗರಾಜ್ ದೇವರಗುಡಿ, ಕೋಶಾಧ್ಯಕ್ಷರಾದ ಬಸವರಾಜ್ ಸಿದ್ಧಾಂತಿ ಮಠ್, ಕಾನೂನು ಪ್ರಕೋಷ್ಠಕದ ಸಂಚಾಲಕರಾದ ಸಿದ್ದಲಿಂಗಯ್ಯ ಸ್ವಾಮಿ, ಯಲಿಸಿರಗುಂಪಿ ಮಠ ವಕೀಲರು, ನಗರಸಭೆ ಸದಸ್ಯರು ರಾಜಶೇಖರ್, ಮಾಜಿ ನಗರಸಭೆ ಸದಸ್ಯ ಲಿಂಗರಾಜ ಹೂಗಾರ್, ಕಾರ್ಯದರ್ಶಿ ಶಿವು ಹಿರೇಮಠ್, ನಗರ ಯುವ ಮೋರ್ಚಾದ ಅಧ್ಯಕ್ಷ ಮುತ್ತುಬರ್ಸಿ, ಮೌನೇಶ್ ಹೊಸಮನಿ, ಕಾಶಿನಾಥ್, ಪದಾಧಿಕಾರಿಗಳಾದ ಜಗದೀಶ್, ನಾಗರಾಜ್ ಕಡಬೂರ್, ರಮೇಶ್ ಮಾಡಸಿರ್ವಾರ್, ಫಕೀರಪ್ಪ ತಿಡಿಗೋಳ್, ಶ್ರೀನಿವಾಸ್ ಮೇಸ್ತ್ರಿ, ಸಂಗಪ್ಪ ಬೊಮ್ಮನಾಳ್, ಬಸವರಾಜ ಗುಡಿ, ಬೀರಪ್ಪ ಜನತಾ ಕಾಲೋನಿ ಸೇರಿದಂತೆ ಇನ್ನಿತರೆ ಪ್ರಮುಖರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಸ್ವತಂತ್ರ ಹೋರಾಟಗಾರರು, ಈ ಒಂದು ದೇಶಕ್ಕಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ಸ್ವತಂತ್ರ ಹೋರಾಟಗಾರರ ಸ್ಮರಣೆಗಾಗಿ ಇರ್ತಕ್ಕಂಥ ವೃತ್ತಗಳಲ್ಲಿ ಸ್ವಚ್ಛತೆ ಮಾಡಬೇಕು ಅಂತೇಳಿ ಸ್ವಚ್ಛ ಭಾರತ ಅಭಿಯಾನದಡಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆದೇಶದಂತೆ ಮತ್ತು ಅವರ ಆಜ್ಞೆಯಂತೆ ಇಡೀ ದೇಶದಲ್ಲೇನೆ 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಈ ಒಂದು ಸ್ವಚ್ಛತೆ ಅಭಿಯಾನ.
ತೋಟಗಾರಿಕೆ ಇಲಾಖೆಗೆ ಸಂಬಂಧಿಸಿ 19 ಎಕರೆ ಭೂಮಿ ಇದ್ದರೂ ಕೂಡ ಹಣ್ಣಿನ ಗಿಡಮರಗಳನ್ನು ಬೆಳೆಸುವಲ್ಲಿ ಹಾಗೂ ಹೊಸ ಪ್ರಯೋಗ ನಡೆಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಎಂಎಲ್ಸಿ ಬಸನಗೌಡ ಬಾದರ್ಲಿ ಅವರು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ರಾಜ್ಯ ಸರ್ಕಾರದ ಮುಂಗಾರು ಅಧಿವೇಶನದ ವಿಧಾನ ಪರಿಷತ್ ಕಲಾಪದಲ್ಲಿ ಪ್ರಶ್ನೆ ಮಾಡಿದರು.
Sindhanur ನಗರದ ಹೃದಯದ ಭಾಗದಲ್ಲಿರುವ ತೋಟಗಾರಿಕೆ ಇಲಾಖೆ ಮತ್ತು ಸರ್ಕಾರಿ ಹಣ್ಣಿನ ತೋಟದಲ್ಲೀಗ ಜಾಲಿಗಿಡಗಳು ಬೆಳೆದು ನಿಂತಿವೆ. ಇದರಿಂದಾಗಿ ತಾಲೂಕಿನ ಜನರಿಗೆ ಅಸಮಾಧಾನ. ತೋಟಗಾರಿಕೆಯ ಇಲಾಖೆಯ ಯೋಜನೆಯ ಕುರಿತಂತೆ ಬಹುತೇಕರಿಗೆ ಮಾಹಿತಿ ಕೊರತೆ ಇದೆ. ಸರಿಸುಮಾರು 300ರಿಂದ 400 ಕೋಟಿ ಬೆಲೆಗೆ ಬಾಳುವ ಆ ಭೂಮಿ ತೋಟಗಾರಿಕೆ ಇಲಾಖೆಯ ಅಧೀನದಲ್ಲಿದ್ದರೂ ಸಹ ಅದು ಸದ್ಬಳಕೆಯಾಗುತ್ತಿಲ್ಲ. ಅಲ್ಲದೆ ಮೂತ್ರ ವಿಸರ್ಜನೆ, ರಾತ್ರಿ ವೇಳೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ತೋಟಗಾರಿಕೆ ಇಲಾಖೆಯ ಅಧೀನದಲ್ಲಿದ್ದರೂ ಕೂಡ ಅಭಿವೃದ್ಧಿಪಡಿಸದೇ ಇರುವುದಕ್ಕೆ ಕಾರಣವೇನೆಂದು ತಿಳಿದಿಲ್ಲ. ಅನುದಾನದ ಕೊರತೆಯೋ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯವೋ ಎಂಬುದರ ಬಗ್ಗೆ ಮಾಹಿತಿ ನೀಡಲು ಗಣಿ ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರಲ್ಲಿ ಒತ್ತಾಯಿಸಿದರು.
ದಿನಾಂಕ 5/8/2025ರಂದು ಸಿಂಧನೂರಿನಲ್ಲಿ ನಗರದಲ್ಲಿ ಜಾಲಿ ಗಿಡಗಳ ತೋಟ ಎಂದು ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರುತ್ತದೆ. Sindhanur ನಗರದ ಹೃದಯ ಭಾಗದಲ್ಲಿರುವ ಹಿರಿಯ ತೋಟಗಾರಿಕೆ ಇಲಾಖೆಯ ನಿರ್ದೇಶಕರ ಕಚೇರಿಗೆ ಹೊಂದಿಕೊಂಡಿರುವ ಭೂಮಿಯಲ್ಲಿ ಸರ್ಕಾರಿ ಹಣ್ಣಿನ ತೋಟದಲ್ಲಿ ಜಾಲಿ ಬೇಲಿ ಬೆಳೆಸಿರುವುದು ಜನರಿಗೆ ಅಸಮಾಧಾನ ಕಾರಣವಾಗಿದೆ.
ಸರ್, ಇದು ಕಾರ್ಯದರ್ಶಿ ಅವರೇ ಮಂಡಿಸ್ತಾರೆ, ಹೇಳಿ ಕಳಿಸಿದ್ದೀನಿ.
ಇಲಾಖೆಗೆ ಸಂಬಂಧಿಸಿದ 19 ಎಕರೆ ಭೂಮಿ ಇದ್ದರೂ ಅದರಲ್ಲಿ ಗಿಡ ಮರಗಳು ಬೆಳೆಸದೆ ಹೊಸ ಪ್ರಯೋಗ ನಡೆಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ತೋಟಗಾರಿಕೆ ಇಲಾಖೆ ಯೋಜನೆ ಕುರಿತಂತೆ ಬಹುತೇಕರಿಗೆ ಮಾಹಿತಿ ಕೊರತೆ ಇದೆ. ಕೋಟಿಗಟ್ಟಲೆ ಇವತ್ತೇನು ಸುಮಾರು 300ರಿಂದ 400 ಕೋಟಿ ಬೆಲೆ ಬಾಳುವ ಭೂಮಿ ಇಲಾಖೆ ಅಧೀನದಲ್ಲಿದ್ದರೂ ಅದು ಸದ್ಬಳಕೆ ಸಾಧ್ಯವಾಗೋದ್ರಿಂದ ನಿರ್ಲಕ್ಷ್ಯ ಪರಮಾವಧಿ ಎನಿಸಿದೆ. ಇದಲ್ಲದೆ ಹಗಲಲ್ಲಿ ಇವತ್ತೇನು ಮೂತ್ರ ವಿಸರ್ಜನೆ ಹಾಗೂ ರಾತ್ರಿ ವೇಳೆ ಅನೈತಿಕ ಚಟುವಟಿಕೆಗಳು ತಾಣವಾಗಿ ತೋಟವಾಗಿ ಬಳಕೆಯಾಗಿದೆ. ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಆದ್ದರಿಂದ ಹಣ್ಣಿನ ತೋಟದಲ್ಲಿ ಜಾಲಿ ಬೇಲಿ ಬೆಳೆಯುವ ಕಾರಣಗಳು ಏನು? ಏಕೆ ತೋಟಗಾರಿಕೆ ಇಲಾಖೆ ತನ್ನ ಅಧೀನದಲ್ಲಿದ್ದರೂ ಭೂಮಿ ಅಭಿವೃದ್ಧಿಪಡಿಸದೇ ಇರಲು ಕಾರಣವೇನು? ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ, ಅನುದಾನದ ಕೊರತೆ ಇದೆಯೋ ಎಂಬುದರ ಬಗ್ಗೆ ಮಾಹಿತಿ ನೀಡಲು ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಇಲಾಖೆ ಸಚಿವರಲ್ಲಿ ಶೂನ್ಯ ವೇಳೆಯಲ್ಲಿ ಒತ್ತಾಯಿಸುತ್ತೇನೆ.
ಸಭಾನಾಯಕರು.
ಸನ್ಮಾನ್ಯ ಸಭಾಪತಿಗಳೇ, ಸಂಬಂಧಪಟ್ಟ ಸಚಿವರಿಂದ ಉತ್ತರ ವಸೂಲಾಗುವುದು.
ಆರೋಗ್ಯ ಇಲಾಖೆ ವತಿಯಿಂದ ಮನೆ ಮನೆಗೆ ಭೇಟಿ ನೀಡಿ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮ ಮಾಡುವ ಮೂಲಕ ಡೆಂಗ್ಯೂ ತಡೆಗಟ್ಟುವ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಯಿತು ಎಂದು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ FA Hanagi ಹೇಳಿದರು.
ಜಿಲ್ಲಾ ಪಂಚಾಯತ್ ರಾಯಚೂರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಷ್ಟ್ರೀಯ Vector Borne Disease Control Programme ಅಡಿಯಲ್ಲಿ ತಾಲೂಕು ಕಚೇರಿಯಿಂದ AK Gopal ನಗರದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮ ನಡೆಸಲಾಯಿತು. ಮಳೆಗಾಲಕ್ಕೆ ಹೆಚ್ಚು ಡೆಂಗ್ಯೂ ಬರುವ ಸಾಧ್ಯತೆ ಇರುವುದರಿಂದ ತಡೆಗಟ್ಟುವಿಕೆ ಹಾಗೂ ಮೇಲ್ವಿಚಾರಣಾ ಕಾರ್ಯಾಚರಣೆ ಪರಿಶೀಲನೆ ನಡೆಸಿ ಮನೆ ಮನೆಗೆ ಭೇಟಿ ನೀಡಿ ಲಾರ್ವಾ ಸಮೀಕ್ಷೆ, ಜ್ವರ ಸಮೀಕ್ಷೆ ಹಾಗೂ ಲಾರ್ವಾ ಹುಟ್ಟುವ ಜಾಗಗಳನ್ನು ಪರಿಶೀಲನೆ ನಡೆಸಲಾಯಿತು. ಡೆಂಗ್ಯೂ ತಡೆಗಟ್ಟಲು ಪ್ರತಿಯೊಬ್ಬ ತಮ್ಮ ಮನೆ ಸುತ್ತಮುತ್ತ ಹಾಗೂ ಒಳಮನೆಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ನೀರಿನ ಟ್ಯಾಂಕ್, ಸಿಮೆಂಟ್ ತೊಟ್ಟಿ, ಹೂಕುಂಡಗಳು, ನೀರಿನ ಡ್ರಮ್ಗಳನ್ನು ಬಿಗಿಯಾಗಿ ಮುಚ್ಚಿಡುವುದು, ಮಳೆಗಾಲಕ್ಕೆ ಟೈರ್, ತೆಂಗಿನಕಾಯಿ ಚಿಪ್ಪು, ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ನಿಂತ ನೀರನ್ನು ತೆಗೆದುಹಾಕುವುದು, ಮನೆಯಲ್ಲಿನ ನೀರಿನ ಮೂಲಗಳನ್ನು ವೈಜ್ಞಾನಿಕವಾಗಿ ವಾರಕ್ಕೊಮ್ಮೆ ನೀರು ಸಂಗ್ರಹಿಸುವ ಎಲ್ಲ ಪಾತ್ರೆಗಳನ್ನು ಖಾಲಿ ಮಾಡಿ ತಿಕ್ಕಿ ತೊಳೆಯಲು ತಿಳಿಸಲಾಯಿತು. ಡೆಂಗ್ಯೂ ಜ್ವರದ ಸೊಳ್ಳೆಗಳು ದಿನದ ಬೆಳಗ್ಗೆ ಮತ್ತು ಸಾಯಂಕಾಲ ವೇಳೆ ಕಚ್ಚುವುದನ್ನು ತಡೆಗಟ್ಟಲು ಪೂರ್ಣ ತೋಳಿನ ಉಡುಪು ಧರಿಸಬೇಕು. ಡೆಂಗ್ಯೂ ಜ್ವರದಲ್ಲಿ ಮುಖ್ಯ ಲಕ್ಷಣಗಳು ಜ್ವರ, ತಲೆನೋವು, ಸ್ನಾಯು ನೋವು ಇದ್ದರೆ ತಕ್ಷಣವೇ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದರೆ ಉಚಿತ ಚಿಕಿತ್ಸೆ ದೊರೆಯಲಿದೆ. ಸಾರ್ವಜನಿಕರು ಪರಿಸರ ಸ್ವಚ್ಛತೆ ಕಾಪಾಡುವುದು, ನೀರು ನಿಲ್ಲದಂತೆ ನೋಡಿಕೊಳ್ಳುವುದು ಮತ್ತು ಆರೋಗ್ಯ ಕೇಂದ್ರದ ಸಲಹೆ ಪಾಲಿಸುವಂತೆ ಮನವಿ ಮಾಡಲಾಯಿತು. ನಗರ ಆರೋಗ್ಯ ಕೇಂದ್ರದ Hanumanthappa HIO, Mallappa malaria link worker, ಉಪಕೇಂದ್ರದ ಕಮಲಾ, ತ್ರೇಜಾ, ಶಾಂತ, ರಾಜೇಶ್ವರಿ, ಶಮೀನಾ, ಮಾಷಾಬಿ, ಪೂರ್ಣಿಮಾ, ರಂಜನ್ ಸಾಬ್, ರೋಷನ್, ರೇಣುಕಮ್ಮ, ಶಂಬೆ ಸೇರಿದಂತೆ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
SINDHANUR ನಗರದ ದೇವರಾಜ ಅರಸು ಮಾರುಕಟ್ಟೆ ವಾರ್ಡ್ ನಂಬರ್ 27ರಲ್ಲಿ ಶರಣ ನೂಲಿ ಚಂದಯ್ಯವರ ಕಂಚಿನ ಮೂರ್ತಿ ಅನಾವರಣ ಹಾಗೂ 918ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಕುಂಭ, ಕಳಸ, ಡೊಳ್ಳು ಸೇರಿ ಸಕಲ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ರಂಭಾಪುರಿ ಶಾಖಾ ಮಠದ ಸ್ವಾಮಿ ಸೋಮನಾಥ ಶಿವಾಚಾರ್ಯರು ವಹಿಸಿದ್ದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರು, ಉತ್ತರ ಕರ್ನಾಟಕದಲ್ಲಿ ಅಂದಿನ ಕಾಲದಲ್ಲಿ ಅಹಿಂದ ಸಂಘಟನೆ ಮಾಡಿದಾಗ ದಿವಂಗತ ಮರಿಯಪ್ಪ ಅವರು ನಮ್ಮ ಜೊತೆಗಿದ್ದು ಶೋಷಣೆಗೆ ಒಳಗಾಗಿರುವ ಹಾಗೂ ಕಡೆಗಣಿಸಿರುವ ಹಿಂದುಳಿದವರನ್ನು ಒಟ್ಟುಗೂಡಿಸಿ ಸಂಘಟನೆ ರಚಿಸಿ ಹೋರಾಟ ಮಾಡಿದ ಇತಿಹಾಸ ಸಿಂಧನೂರು ತಾಲೂಕಿಗಿದೆ ಎಂದು ಹೇಳಿದರು. ಕಂಚಿನ ಮೂರ್ತಿಯನ್ನು SC/ST ಅಲೆಮಾರಿ ಅಭಿವೃದ್ಧಿ ನಿಗಮದ ರಾಜ್ಯ ಅಧ್ಯಕ್ಷರಾದ ಪಲ್ಲವಿಜಿ ಹಾಗೂ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, KOF ರಾಜ್ಯ ಅಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ, ಮಾಜಿ ಶಾಸಕ ಜಿ ಚಂದ್ರಣ್ಣ, ಅಖಿಲ ಕರ್ನಾಟಕ ಕುಳುವ ಸಂಘದ ರಾಜ್ಯ ಅಧ್ಯಕ್ಷ ಶಿವಾನಂದ್ ಎಂ ಭಜಂತ್ರಿ ಸೇರಿದಂತೆ ಅನೇಕರು ಅನಾವರಣಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ರಾಮಕೃಷ್ಣ ಭಜಂತ್ರಿ ವಹಿಸಿದ್ದರು. ವಿಶೇಷ ಉಪನ್ಯಾಸವನ್ನು ಡಾಕ್ಟರ್ YM Bhajantri, ಹಿರಿಯ ಸಾಹಿತಿಗಳು, ಪ್ರಾಧ್ಯಾಪಕರು, ಹುಬ್ಬಳ್ಳಿ ಉಪನ್ಯಾಸ ನೀಡಿದರು. ವೇದಿಕೆ ಮೇಲೆ ಕೆ ಮರಿಯಪ್ಪ, ಸುರೇಶ್ ಕಿಚ್ಚ, ಗಂಗಣ್ಣ ಡಿಸ್ ಸೇರಿದಂತೆ ಕುಳುವ ಸಮಾಜದ ವಿವಿಧ ತಾಲೂಕುಗಳ ಅಧ್ಯಕ್ಷರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕಾಧಿಕಾರಿ ವೆಂಕಟೇಶ್, ವಿಜಯಲಕ್ಷ್ಮಿ, ಲಿಂಗಪ್ಪ ಸೇರಿದಂತೆ ಅನೇಕರಿದ್ದರು.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಈಶ್ವರ್ ಕುಮಾರ್ ಕಾಂದೂ IAS ಅವರು ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಸಿಂಧನೂರು ತಾಲೂಕಿನ ಜವಳಗೆರ ಗ್ರಾಮದಲ್ಲಿ ಕುಡಿಯುವ ನೀರಿನ ಕೆರೆ, ನೀರಿನ ಪ್ರಮಾಣ, ಟ್ಯಾಂಕ್ ಸ್ವಚ್ಛತಾ ಕುರಿತು ಕಾಮಗಾರಿ ಪರಿಶೀಲನೆ ನಡೆಸಿದರು.
ಮುರಾರ್ಜಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮಕ್ಕಳ ಜೊತೆಗೆ ಸಂವಾದ ನಡೆಸಿ ಗ್ರಂಥಾಲಯ, ಪ್ರಯೋಗಶಾಲೆ, ವಸತಿ ಯೋಜನೆ ಸೌಕರ್ಯವನ್ನು ವೀಕ್ಷಣೆ ಮಾಡಿ ದಾಸ್ತಾನು ಕೊಠಡಿಯಲ್ಲಿ ಅಡಿಗೆ ಸಾಮಾನುಗಳನ್ನು ಪರಿಶೀಲಿಸಿ ದಾಖಲಾತಿ ಮಾಡಿರುವ ರಿಜಿಸ್ಟರ್ ಪರಿಶೀಲಿಸಿದರು. ಜವಳಗೆರೆ ಶಾಲೆಯಲ್ಲಿ ಬಿಸಿ ಊಟದ ಅಡುಗೆ ಕೋಣೆ, ವಸತಿ ಶಾಲೆಯಲ್ಲಿ ಕೊಠಡಿಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಪರಿಶೀಲಿಸಿ RH camp ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ವೀಕ್ಷಣೆ ಮಾಡಿ ಗ್ರಾಮದಲ್ಲಿ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಾಗಿರುವ ನಲ್ಲಿಗಳ ಕಾಮಗಾರಿ ಹಾಗೂ ಗ್ರಂಥಾಲಯದ ಎಲ್ಲ ಕೊಠಡಿಯಲ್ಲಿ ಪುಸ್ತಕಗಳ ಪರಿಶೀಲನೆ ಮಾಡಿ ಮಕ್ಕಳು ಅಂತರ್ಜಾಲದ ಬಗ್ಗೆ ತರಗತಿಯನ್ನು ಮಾಡಲು ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅವರಿಗೆ ಸೂಚಿಸಿದರು. 10ನೇ ತರಗತಿ ವಿದ್ಯಾರ್ಥಿಗಳು ಈ ಗ್ರಂಥಾಲಯದ ಸೌಲಭ್ಯ ಪಡೆಯುವಂತೆ ಪದವಿ ಪೂರ್ವ ಕಾಲೇಜು ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳಿಗೂ ತಿಳಿಸಿದರು. ವಿದ್ಯಾರ್ಥಿಗಳು ಗ್ರಂಥಾಲಯದಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ತಿಳಿಸಿ ಅಂಗನವಾಡಿಗೆ ಭೇಟಿ ನೀಡಿ ಆರೈಕೆದಾರರ ಜೊತೆಯಲ್ಲಿ ಮಕ್ಕಳ ದಾಖಲಾತಿಯ ಹಾಗೂ ಮೆನು ಚಾರ್ಟ್ ಪ್ರಕಾರ ಮಕ್ಕಳಿಗೆ ಊಟಕ್ಕೆ ಪೌಷ್ಟಿಕ ಆಹಾರವನ್ನು ನೀಡಬೇಕು ಹಾಗೂ ಕೂಸಿನ ಮನೆ ಮುಂಭಾಗದಲ್ಲಿ ಕೈತೋಟ ನಿರ್ಮಿಸಿಕೊಳ್ಳಲು ಸೂಚನೆ ನೀಡಿದರು. ಈ ವೇಳೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಚಂದ್ರಶೇಖರ್, ಸಹಾಯಕ ನಿರ್ದೇಶಕ ಅಮರಗುಂಡಪ್ಪ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಾರ್ಯಪಾಲಕ ಅಭಿಯಂತರರು, ಜಲಧಾರೆ ಯೋಜನೆಯ ಅಧಿಕಾರಿಗಳು ಹಾಗೂ ಇನ್ನಿತರೆ ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎರಡನೇ ಬೆಳೆಗೆ ನೀರು ಕೊಡುತ್ತೀರೋ ಇಲ್ಲವೋ ತಿಳಿಸಬೇಕು: ಹಂಪನಗೌಡ ಬಾದರ್ಲಿ. ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬಿಜೆಪಿ ಪಕ್ಷದಿಂದ ಸ್ವಚ್ಛತಾ ಅಭಿಯಾನ. ಹೃದಯ ಭಾಗದ ತೋಟಗಾರಿಕೆ ಇಲಾಖೆ ತುಂಬಾ ಜಾಲಿಗಿಡಗಳು, ಕಲಾಪದಲ್ಲಿ ಪ್ರಶ್ನಿಸಿದ ಎಂಎಲ್ಸಿ. ಆರೋಗ್ಯ ಇಲಾಖೆಯಿಂದ ಡೆಂಗ್ಯೂ ತಡೆಗಟ್ಟಲು ಜನರಿಗೆ ಅರಿವು ಮೂಡಿಸಲು ಮನೆ ಮನೆಗೆ ಭೇಟಿ. ನುಲಿ ಚಂದಯ್ಯರವರ 918ನೇ ಜಯಂತ್ಯೋತ್ಸವ ಹಾಗೂ ಕಂಚಿನ ಮೂರ್ತಿ ಅನಾವರಣ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.